ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಸಮುದಾಯಗಳ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧದಲ್ಲಿ ಸಮಿತಿ ರಚಿಸಲಾಗಿದ್ದು, ಒಳ ಮೀಸಲಾತಿ ನೀಡಿಕೆಯ ಪ್ರಕ್ರಿಯೆ ಪೂರ್ಣಗೊಂಡಿದ್ದರೂ ಕೂಡ ಹಿನ್ನೆಲೆಯಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಪ್ರವೇಶಾತಿ ಮತ್ತು ನೇಮಕಾತಿಯಲ್ಲಿ ಸದರಿ ಜನಾಂಗದ ಅಭ್ಯರ್ಥಿಗಳಿಗೆ ತೊಂದರೆ ಆಗುತ್ತಿರುವ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರನ್ನು ಗಮನ ಸೆಳೆಯಕ್ಕೆ ಬಯಸ್ತೇನೆ ಸರ್. ಸಭಾಧ್ಯಕ್ಷರೇ,
ಅಧ್ಯಕ್ಷರ ಉತ್ತರ ಬಂದಿದೆಯಲ್ಲ?
ಇಲ್ಲ.
ಇಲ್ಲ, ಉತ್ತರ ಕೊಡಿಸ್ಕೊಡಿ.
ಮಂಡೆ.
ಉತ್ತರ ಬಂದಿಲ್ಲ ಸಭಾಧ್ಯಕ್ಷರೇ, ಆದ್ರೆ ಇದು ಬಹಳ ಮಹತ್ವದ ವಿಷಯ ಸರ್.
ಓಕೆ.
ಈಗಾಗಲೇ 30 ವರ್ಷಗಟ್ಟಲೆ ನಮ್ಮ ದಲಿತ ಮುಖಂಡರ ಹೋರಾಟ ಮಾಡಿ ಒಳ ಮೀಸಲಾತಿ ಸಲುವಾಗಿ ಸತ್ತು ಹೋಗಿದಾರು, ಬಡಿಸ್ಕೊಂಡು ದವಾಖಾನೆನೂ ಸೇರಿದಾರ ಸಭಾಧ್ಯಕ್ಷರೇ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಒಂದು ವರ್ಷ ಆಯ್ತು ಸರ್. ಸರ್ಕಾರಕ್ಕೆ ಈ ಒಳ ಮೀಸಲಾತಿ ಆದೇಶ ಮಾಡಾಕ ಸರ್ಕಾರಕ್ಕೆ ಹಕ್ಕೈತಿ ಅಂತೇಳಿ ಆದೇಶ ಮಾಡಿದ್ರು ಕೂಡ ಈ ಸರ್ಕಾರ ಒಂದು ವರ್ಷ ಆದ್ರೂ ಇನ್ನೂ ವಿಳಂಬ ಮಾಡಾಕತ್ತೈತಿ. ಡಿಸೆಂಬರ್ದಾಗ ಬೆಳಗಾವಿ ಅಧಿವೇಶನದಾಗ ನಾವೆಲ್ಲ ಸಮಾವೇಶ ಮಾಡಿ ಹೋರಾಟ ಮಾಡಿದಾಗ ಸಮಾಜ ಕಲ್ಯಾಣ ಸಚಿವರು ಮತ್ತು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮುನಿಯಪ್ಪ ಅವರು, ತಿಮ್ಮಪ್ಪ ಅವರು ಬಂದ 2 ತಿಂಗಳದಾಗ ನಾವು ಇದನ್ನ ಒಳ ಮೀಸಲಾತಿ ಜಾರಿಗೆ ತರ್ತೇವೆ ಅಂತೇಳಿ ಅಲ್ಲಿ ಆಶ್ವಾಸನೆ ಕೊಟ್ಟರು. ಅದು ಸಮಿತಿ ನೇಮಿಸಿದ್ರು ಫೆಬ್ರವರಿ ಮಾರ್ಚ್ದೊಳಗ. ಸಮಿತಿ ವರದಿನೂ ಕೂಡ ಈಗಾಗಲೇ ನಾಗಮೋಹನ್ ದಾಸ್ ಅವರು ವರದಿನೂ ಕೂಡ ಕೊಟ್ಟೈತಿ. ಮತ್ತು ಇನ್ನೂ ಕೂಡ ಅದನ್ನ ಹಂಗ ವಿಳಂಬ ಮಾಡಕತ್ರ ನಮ್ಮ ದಲಿತ ಸಮಾಜಕ್ಕೆ ಅನ್ಯಾಯ ಆಗ್ತೈತಿ. ಅದಕ್ಕೆ ಬೇಗನೆ ನಾಳೆ ಬರುವಂತಹ ಕ್ಯಾಬಿನೆಟ್ದೊಳಗೆ ಇದನ್ನ ವರದಿ ಏನು ಈಗ ನಾಗಮೋಹನ್ ದಾಸ್ ಅವರು ಸಲ್ಲಿಸಿದಾರೆ ಸರ್ಕಾರಕ್ಕೆ, ಅದನ್ನ ಕ್ಯಾಬಿನೆಟ್ದಾಗ ಅನುಮೋದನೆ ಮಾಡಿ ಇದನ್ನ ನಮಗೆ ಸಿಗ್ತಕ್ಕಂತ ನಮ್ಮ ದಲಿತ ಸಮಾಜ 101 ಜಾತಿಗೆ ಏನೇನು ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಏನ್ ಸಿಗಬೇಕಾಗೈತಿ ಅದನ್ನ ಆದೇಶ ಮಾಡ್ಬೇಕಂತೇಳಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇನೆ ಸರ್.
ಓಕೆ. ಓಕೆ.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ. ಆಗಸ್ಟ್ 1ಕ್ಕೆ ಒಳ ಮೀಸಲಾತಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಕೊಟ್ಟಿತ್ತು, ಅದು ಒಂದು ವರ್ಷ ಆಗಿದೆ. ಸುಪ್ರೀಂ ಕೋರ್ಟ್ ಐತಲ್ಲ, ಇದು ನಮ್ಮ ರಾಜ್ಯಗಳ ಇದನ್ನ ಡಿಸಿಷನ್ ಮಾಡ್ಬೇಕಂತ ಮಾಡಿದ್ರು. ಅದ್ರ ಪ್ರಕಾರ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಹರಿಯಾಣ ಎಲ್ಲಾ ಸರ್ಕಾರಗಳು ಒಳ ಮೀಸಲಾತಿ ತಗೊಂಬಂದಾರ. ಆದ್ರೆ ನಮ್ಮ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ವಿಳಂಬ ಮಾಡಾತದೆ. ಇದ್ರ ವಿರುದ್ಧ ದಲಿತರೆಲ್ಲ ರಸ್ತೆಗೆ ಬಂದು ಹೋರಾಟ ಮಾಡಾತಾರ. ಇದ ಆಗಸ್ಟ್ 1ಕ್ಕೆ ಎಲ್ಲ 30 ಜಿಲ್ಲಾ ಕೇಂದ್ರದಲ್ಲಿ ಕೂಡ ದಲಿತರು ಬಂದು 4-5 ಸಾವಿರ ಜನ ಬಂದು ಹೋರಾಟ ಮಾಡಿದ್ರು. ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕಿದ್ರು, ಒಂದೊಂದ್ ಕಡೆ ಚಾವಿ ಕೂಡ ಹಾಕುವಂತ ಕೆಲಸ ಮಾಡಿದ್ರು. ಮುಖ್ಯಮಂತ್ರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಇದ್ರ ಬಗ್ಗೆ ಬದ್ಧತೆ ಇಲ್ಲ, ಅವ್ರು ಬರೇ ಮಾತಲ್ಲಿ ಮಾತಾಡತ್ತಾರ, ಕಾಲಹರಣ ಮಾಡತ್ತಾರ ಅಂತೇಳಿ ಜನ ಮಾತಾಡುವಂಗ ಆಗಿದೆ.
ಓಕೆ ಓಕೆ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ಆಯ್ತು, ಒಂದೆರಡು ನಿಮಿಷ.
ನನಗೆ ಏನಾಗ್ಬೇಕೀಗ?
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ಸರ್ಕಾರಕ್ಕೆ ಜನವರಿ ಒಳಗ ಫೆಬ್ರವರಿ ಒಳಗ ಪತ್ರ ಬರೆದಿದ್ರು, ನಮ್ಮ ಆಯೋಗ ಮಾಡಿರಿ, ಆದ್ರೆ ನೀವು ಯಾವ ಡಿಪಾರ್ಟ್ಮೆಂಟ್ ದಲ್ಲಿ ಎಷ್ಟು ಯಾವ ಒಳ ಮೀಸಲಾತಿ ಪ್ರಕಾರ ಆಫೀಸರ್ಸ್ ಅದಾರ, ಕ್ಲರ್ಕ್ಸ್ ಅದಾರ ಕೊಡ್ರಿ ಅಂತ ಹೇಳಿ. ಅದ್ರ ಬಗ್ಗೆ ಕೂಡ ಸರ್ಕಾರದಿಂದ ಅವರಿಗೆ ಸರಿಯಾದ ಇನ್ಫಾರ್ಮೇಶನ್ ಕೊಡುವಂತದ್ದಾಗಲಿಲ್ಲ. 13ರಿಂದ 18ರ ಟೈಮ್ದಲ್ಲಿ ಕೂಡ ಇದೇ ರೀತಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಇದ್ದಾಗ ಕೂಡ ಈ ವಿಷಯ ಬಗ್ಗೆ ಇತ್ಯರ್ಥ ಆಗಿದ್ದಿಲ್ಲ. ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಮುತುವರ್ಜಿ ವಹಿಸಿ ಸುಪ್ರೀಂ ಕೋರ್ಟ್ದಾಗ ಚಲೋ ರೀತಿಯಿಂದ ಆರ್ಗ್ಯುಮೆಂಟ್ ಮಾಡಿಸಿ ಒಳ ಮೀಸಲಾತಿ ಆಗ್ಬೇಕು ಅಂತ ಹೇಳಿ ಅದ್ರ ಪ್ರಕಾರ ಮಾಡಿದ್ರು. ಈಗ ಅದ್ರ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕಾಗೈತಿ. ನಿಮ್ಮ ಇದರಲ್ಲಿ ಚುನಾವಣಾ ಸಂದರ್ಭದಲ್ಲಿ ಏನಪ್ಪ ಪ್ರಣಾಳಿಕೆ ಇರ್ತೈತಿ, ಅದರಲ್ಲಿ ಬಂದ ಮೊದಲ ಸಚಿವ ಸಂಪುಟ ಸಭೆಯಲ್ಲೇನ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. 2 ವರ್ಷ 3 ತಿಂಗಳಾತು, ಇನ್ನೂ ತನಕನೂ ಇದು ಜಾರಿ ಆಗೋದ್ರ ಬಗ್ಗೆ ಏನಂತ ಗೊತ್ತಾಗ್ತಾ ಇಲ್ಲ. ಈಗ ನಾಗಮೋಹನ್ ದಾಸ್ ಅವರು ವರದಿ ಏನ್ ಬಂದೈತಿ, ಈ ವರದಿಯನ್ನ ಬಲಗೈಯವರು ಒಪ್ಪಾತಿಲ್ಲ, ಬೋವಿ ಮತ್ತು ಬಂಜಾರ ಸಮಾಜದವರು ಕೂಡ ಒಪ್ಪಾತಿಲ್ಲ.
ಸರ್ಕಾರ ಅಂತದಲ್ಲ, ಈಗ ನಮ್ಗೆ ಏನಾಗಬೇಕು, ಒಳ ಮಸ ಬೇಗ ಆಗ್ಬೇಕಾದ ಅಷ್ಟೇ.
ಅಲ್ಲ, ಇನ್ನು ಒಂದ್ ನಿಮಿಷ, ಇನ್ನು ಇಲ್ಲ 2 ನಿಮಿಷ, 2 ನಿಮಿಷ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ವರದಿಯವರು ಮಾಡಿದ್ರು. ಅದ್ರ ಪ್ರಕಾರ ನಾವು ಬಲಗೈನವರಿಗೆ 5.5%, ಬೋವಿ ಸಮಾಜದವರಿಗೆ ಬಂಜಾರದವರಿಗೆ 4.5% ನಿಗದಿ ಮಾಡಿದ್ವಿ. ಈಗ ಇವರು ಇಬ್ರು ಕೂಡ ರಸ್ತೆಗೆ ಬಂದಾರ. ಮತ್ತು ನಾವು ಪರಿಶಿಷ್ಟ ಪಂಗಡದ ಪರಿಶಿಷ್ಟ ಜಾತಿ ರಿಸರ್ವೇಶನ್ 15ರಿಂದ 17 ಮಾಡಿದಾಗ, ಆಮೇಲೆ ಪರಿಶಿಷ್ಟ ಪಂಗಡದ 3ರಿಂದ 7 ಮಾಡಿದಾಗ, ಈಗ ಕಾಂಗ್ರೆಸ್ದವ್ರು ಏನಂತ ಹೇಳ್ತಾರೆ, ಇಲ್ಲ 17%ಗೆ ಏರೇ ಇಲ್ಲ, 7%ಗೆ ಏರ್ಸೇ ಇಲ್ಲ, ಬಿಜೆಪಿಯವರು ತಪ್ಪು ಮಾಡಿದಾರಂತೆ ಸುಳ್ಳು ಹೇಳ್ತಿದಾರ ಅಂತ ಹೇಳ್ತಿದ್ರು. ಆದ್ರೆ ಈಗ ನಾಗಮೋಹನ್ ದಾಸ್ ವರದಿ 17% ಹಿಸಾಬ್ ಮೇಲೆ ತಗೊಂಡಾರ. ಅಂದ್ರೆ ನಾವು ಮಾಡಿದ್ದದು ಸರಿ ಇತ್ತಂತ ಆಯ್ತು. ಕಾಂತರಾಜ ವರದಿ ಕೂಡ OBC reservation Kantharaj ವರದಿ ಕೂಡ ಅದನ್ನು ಕೂಡ ಕಸದ ಬುಟ್ಟಿಗೆ ಹಾಕಿದ್ರು.
ಆಯ್ತು, ಈಗ ಇದನ್ನೀಗ ಈಗ ಅಲ್ಲ, ಜನರಲ್ ಆಗಿದೆ ಇದು.
ಅಲ್ಲಲ್ಲ, ಅದು ಕೂಡ
ಹಾಗೆ ನೀವು ಇದನ್ನು ಏನು ಜನರಲ್ ಮಾತಾಡ್ತೀವಿ, ಗಮನ ಸೆಳೆಯುವ ಸೂಚನೆ ಅವಕಾಶ ಪಡೆದುಕೊಂಡು ಈಗ ನೀವು ಇಷ್ಟು ಕೂತ್ಕೊಂಡಿದ್ದೀರಿ, ಅದನ್ನ ಅದಕ್ಕೆ ಮಾತಾಡಲಿಕ್ಕೆ
ಈಗ ನೋಡ್ರಿ, ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಸರ್ಕಾರ ಜನರ ನಂಬಿಕೆ ಕಳ್ಕೊಂಡೈತೆ
ಅಧ್ಯಕ್ಷರೇ, ಈಗ
ಕೊಡುವಂತದ್ದು
ಅನಿಸ್ತೈತೆ. ಸರ್ಕಾರ ಈ ವಿಷಯದ ಗಂಭೀರತೆಯನ್ನ ತಿಳ್ಕೋಬೇಕು.
ನಾಗಮೋಹನ್ ದಾಸ್ ಅವರ ಸಮಿತಿಯನ್ನ ನೇಮಕ ಮಾಡಿ ಅತ್ಯಂತ ತ್ವರಿತವಾಗಿ ಸಮೀಕ್ಷೆಯನ್ನ ಮುಗಿಸಿ ಅವರು ವರದಿಯನ್ನ ಕೊಟ್ಟಿದ್ದಾರೆ.
ಕೃಷ್ಣ, ಒಂದ್ ನಿಮಿಷ.
ವರದಿ ಕೊಟ್ಟು ಕೆಲವೇ ದಿನಗಳು ಆಗಿದೆ. ಹೋದ ಕ್ಯಾಬಿನೆಟ್ ಅಲ್ಲಿ ಮಂಡನೆ ಆಗಿದೆ. ಅದನ್ನ ಎಲ್ಲರೂ ಮಂತ್ರಿಗಳು ಅದನ್ನ ಒಂದ್ ಬಾರಿ ಸ್ವಲ್ಪನಾದ್ರೂ ನೋಡ್ಬೇಕು.
ನೋಡ್ಬೇಕು.
ಅದಕ್ಕೆ ಒಂದು ವಾರದ ಸಮಯ ಕೊಟ್ಟು ನಿಗದಿ ಮಾಡಿದ್ದೇವೆ.
ಓಕೆ,
ಅದರಲ್ಲಿ ನಾವು ತೀರ್ಮಾನ ಮಾಡುವಂತದ್ರಲ್ಲಿ ಯಾವುದು ಇದರಲ್ಲಿ ನಮ್ಮ ಸರ್ಕಾರ ಬದ್ಧ ಇದೆ ಒಳ ಮೀಸಲಾತಿಯನ್ನ ತರ್ಲಿಕ್ಕೆ. ಹಾಗಾಗಿ ಇದ್ರ ಬಗ್ಗೆ ಅನುಮಾನ ಬೇಡ. ಆದ್ರೆ ಮಾಡುವಾಗ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕು. ಅದರಿಂದ ಖುಷಿ ಪಡೋರು ಇರ್ತಾರೆ, ದುಃಖ ಪಡೋರು ಇರ್ತಾರೆ. ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರೋರಾಗಿ ಎಲ್ಲರನ್ನ ಕೊಂಡೊಯ್ಯುವ ಜೊತೆಗೆ ಕೊಂಡೊಯ್ಯುವಂತದ್ದು ಆಗ್ಬೇಕು ಅಷ್ಟೇ ಬಿಟ್ರೆ ಬೇರೆ ಯಾವುದು ಇದರಲ್ಲಿ ಅನುಮಾನಕ್ಕೆ ಅವಕಾಶ ಇಲ್ಲ ಸಭಾಧ್ಯಕ್ಷರೇ. ಎರಡನೇದು, ಈಗ ನನಗೆ ತಿಳಿದಿರೋ ಹಾಗೆ, I will stand corrected if I am wrong, ತೆಲಂಗಾಣದಲ್ಲಿ ಮಾತ್ರ ಇಂಪ್ಲಿಮೆಂಟ್ ಆಗಿದೆ. ಬೇರೆಯವರು ಘೋಷಣೆ ಮಾಡಿದ್ದಾರೆ, ಇಂಪ್ಲಿಮೆಂಟ್ ಆಗಿಲ್ಲ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ. ಬಹುಶಃ ದೇಶದಲ್ಲಿ ಎರಡನೇ ಸರ್ಕಾರ ಇಂಪ್ಲಿಮೆಂಟ್ ಆಗೋದು ಕರ್ನಾಟಕ ಅಂತ ನಾನು ನಂಬಿದ್ದೇನೆ. ಅದಕ್ಕೆ ಮಾಡ್ಲಿಕ್ಕೆ ನಾವು ಬದ್ಧರಿದ್ದೇವೆ.
ತಮಿಳ್ನಾಡಿನಾಗೂ ಆಗೈತೆ ಸರ್, ತಮಿಳ್ನಾಡಿನಾಗೂ
ಹಾಗಾಗಿ ಅವರು
ಆಂಧ್ರ ಪ್ರದೇಶ, ಹರಿಯಾಣದಾಗ ಆಗೈತೆ.
ಮಾಡಿದಾರೆ, ತಮಿಳ್ನಾಡಿನಾಗೂ ಮಾಡಿದಾರೆ ಸರ್.
ಮಾಡ್ತೇವೆ. ಘೋಷಣೆ ಮಾಡಿದ್ದಾರೆ ಸರ್, ಘೋಷಣೆ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ನನ್ನ ಪ್ರಕಾರ ಇದು if I am wrong I will stand corrected. ಅದನ್ನ ಹೇಳಿ ಫಸ್ಟ್ ಹೇಳಿ ನಂತರ ಹೇಳ್ತಾ ಇದ್ದೇನೆ.
ಓಕೆ
ಘೋಷಣೆ ಆಗ್ಬಿಟ್ರೆ ಆಗೋದಿಲ್ಲ,
ರಂಗನಾಥ್,
ಇಲ್ಲ ಇಲ್ಲ,
ಇಂಪ್ಲಿಮೆಂಟೇಷನ್ ಆಗ್ಬೇಕು.
ಆಗೈತೆ ಸರ್,
ಇದೊಂದು ಲಾಸ್ಟ್
ಇಂಪ್ಲಿಮೆಂಟೇಷನ್ ಆಗಿರೋದು ಸರ್ ಕೇಳಿಸ್ಕೊಳ್ರಿ, ಇದರಲ್ಲಿ
ಇಂಪ್ಲಿಮೆಂಟ್ ಆಗೈತೆ ಸರ್.
ಒಂದ ಲಾಸ್ಟ್ ಒಂದ ವಿಷಯ
ಅನುಮಾನ ಬೇಡ. ಮಾಡುವಾಗ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಅಂದ್ರೆ ಒಂದು ದೊಡ್ಡ ಸ್ಥಾನದಲ್ಲಿ ಇರುವಂತವ್ರು, ದೊಡ್ಡ ಸ್ಥಾನದಲ್ಲಿರುವಂತವ್ರು ತೀರ್ಮಾನ ಮಾಡುವಾಗ ಎಲ್ಲರನ್ನೂ ಒಂದು ಜೊತೆಗೆ ತೆಗೆದುಕೊಂಡು ಹೋಗುವಂತದ್ದು ಕೆಲಸ ಅಷ್ಟೇ ಮಾಡ್ತಾ ಇದ್ದೇವೆ ಬಿಟ್ರೆ ಬೇರೆ ಏನು
ಸರ್, ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಯ್ತು ಸರ್.
ಕೂತ್ಕೊಳ್ಳಿ.
ಸರ್.
ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಯ್ತು ಸರ್,
ವರದಿ ಹಾಗಾದ್ರೆ ನೀವ್ ಈ ರೀತಿ ಮಾತಾಡಿದ್ರೆ ನಾನ್ ಕೇಳ್ಬೋದು, ನೀವು ಹರಿಯಾಣದಲ್ಲಿ ಘೋಷಣೆ ಮಾಡಿ 10 ತಿಂಗಳಾಗಿದೆ, ಇಂಪ್ಲಿಮೆಂಟ್ ಮಾಡಿದ್ದೀರಾ?
ಮಾಡಿದ್ ಹರಿಯಾಣ, ಆಂಧ್ರ
ಮಾಡಿರೋದು ನಾವು
ಆಗೈತೆ ಸರ.
ಪ್ರದೇಶ ಆಗೈತೆ.
ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಅದ ನೀವು ಮಾಡ್ರಿ ಸರ, ನಿಮಗೆ ಹೆಸರು ಹೆಚ್ಚು ಬರ್ತೈತಿ.
ಯಾವ ಸರ್ಕಾರ ಬಿಜೆಪಿ ಇರೋ ಕಡೆ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. UP ಅಲ್ಲಿ ಮಾಡಿಲ್ಲ, ಬಿಹಾರ್ ಅಲ್ಲಿ ಮಾಡಿಲ್ಲ.
ನೀವು ಮಾಡ್ರಲ್ಲ, ನಿಮಗೆ ಯಾರು ಬೇಡ ಸರ್?
ಆಯ್ತು. ಈಗ ಅದನ್ನು
ಮಾಡಿರೋದು ನಾವು
ನೀವು ಘೋಷಣೆ ಮಾಡ್ರಿ,
ಆದಷ್ಟು ಬೇಗ ಮಾಡ್ತಂತ ಹೇಳಿದ್ದಾರೆ.
ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಮತ್ತೆ
ನೀವು ಮಾಡ್ರಿ
ಈಗ ಮಾಡ್ಲಿಕ್ಕೆ ಆಗ್ತದೆ ಇಲ್ಲಿ? ಈಗ ಮಾಡ್ಲಿಕ್ಕೆ ಆಗ್ತದ?
ನೀವು ಒಂದ್ ಕಡೆ ಮಾಡಿಲ್ಲ, ಒಂದ್ ಕಡೆ ಮಾಡದೆ ಇಷ್ಟು ಮಾತಾಡ್ತೀರಾ ನೀವು.
ಆದಷ್ಟು ಬೇಗ ಮಾಡ್ತಂತ ಹೇಳಿದ್ದಾರೆ, ನೀವು ಗಮನ ಸೆಳೆದಿದ್ದೀರಿ.
ನಾವು ತೆಲಂಗಾಣದಲ್ಲಿ ಮಾಡಿದ್ದೇವೆ, ಕರ್ನಾಟಕದಲ್ಲಿ ಮಾಡೋದಕ್ಕೆ ನಾವು ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ.
ರಂಗನಾಥ್, ಲಾಸ್ಟ್ ಕ್ವಶನ್.
ಇದ್ರ ಬಗ್ಗೆ ನಾವು ಒಂದು ಆದ್ರೆ ಎಲ್ಲರನ್ನ ಜೊತೆಗೆ ತಗೊಂಡು ತೀರ್ಮಾನ ಮಾಡುವಂತಹದ್ದು.
ಸರ್,
ಈಗ ಅದು ಮಾಡಬಾರ್ದಾ? ಅವ್ರಿಗೆ ಯಾರಿಗೋ ಕೆಲವರಿಗೆ ಏನೋ ವಿಷಯಗಳಿರ್ಬೋದು, ಸರಿ ಇರ್ಬೋದು, ತಪ್ಪಿರ್ಬೋದು. ಆದ್ರೆ ಒಂದು ದೊಡ್ಡ ಸ್ಥಾನದಲ್ಲಿ, ಒಂದು ಅಣ್ಣನ ಸ್ಥಾನದಲ್ಲಿ ಇರ್ತಕ್ಕಂಥ ಸರ್ಕಾರ
ಎಲ್ಲ ವಿಚಾರ ಕೇಳಿಕೊಂಡು ಮಾಡಬೇಕಾಗ್ತದೆ.
ವಾಯ್ಸ್ ಬಾಕ್ಸ್ ಹೊರಟೋಗಿದೆ,
ಅವರ ಎಲ್ಲರ ವಿಚಾರಗಳನ್ನು ತಿಳ್ಕೊಂಡು ಅವರಿಗೂ ಸಮಾಧಾನ ಮಾಡಿ ಮಾಡುವಂತದ್ದು ಮಾಡ್ತಾ ಇದ್ದೇವೆ.
ವಾಯ್ಸ್ ಬಾಕ್ಸ್ ಹೊರಟೋಗಿದೆ.
ಆದ್ರೆ ಕ್ಯಾಬಿನೆಟ್ ಅಲ್ಲಿ ಸ್ಪಷ್ಟವಾಗಿ ಚರ್ಚೆ ಆಗಿದೆ. ಇದು ನಾವೇ ಸ್ಥಾಪನೆ ಮಾಡಿರುವಂತಹ ಸಮಿತಿ, ನಾವು ಮಾಡಿರೋ ತೀರ್ಮಾನದ ಹಿನ್ನೆಲೆಯಲ್ಲಿ ಆಗಿರುವಂತಹದ್ದು. ಇದನ್ನ ತಿರಸ್ಕಾರ ಮಾಡೋ ಪ್ರಶ್ನೆ ಇಲ್ಲ ಅಂತ ನಾವು ತೀರ್ಮಾನ ಆಗಿದೆ.
ಕೃಷ್ಣ, ನಮ್ಮ ಕಳಕಳಿ ಅಂತಂದ್ರ
ಹಾಗಾಗಿ ಮುಂದಿನ ಹೆಜ್ಜೆಗಳನ್ನು ಶೀಘ್ರವಾಗಿ
ಓಕೆ,
ಅಲ್ಲ, ಒಂದ
ತೆಗೆದುಕೊಳ್ತೇವೆ ಸಭಾಧ್ಯಕ್ಷ.
ಸರ್.
ಕೃಷ್ಣ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಕ್ಯಾಬಿನೆಟ್ದಾಗ ತಗೋರಿ ಸರ್.
ಆಯ್ತಾಯ್ತು
ಬೆಲ್ಲದ್ ಸರ್, ಬೆಲ್ಲದ್ ಸರ್,
ಕೃಷ್ಣ, ಸರ್, ನಮ್ದು ಒಂದ ಕಳಕಳಿ ಅಂತಂದ್ರ ಇಲ್ಲಿ ಅಪಾಯಿಂಟ್ಮೆಂಟ್ ಏನಾಗ್ತಾ ಇದಲ್ಲ, ಒಳ ಮೀಸಲಾತಿ ಆಗೋ ತನಕ ಆಗುದಿಲ್ಲ ಅಂತ ಐತಿ.
ಆಯ್ತು, ಕೇಳಿ ಅಂತ ಪೆಂಡಿಂಗ್ ಆಗಿದೆ ಅಷ್ಟೇ.
ಹುಡುಗರ್ದು ಏಜ್ ಬಾರ್ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಇದ್ರ ಬಗ್ಗೆ ಒಂದು ಡಿಸಿಷನ್
ಓಕೆ
ಅವರು ಅದನ್ನು yes, that's a valid concern,
ತಗೊಂಡು ಕಾಳಜಿ ಮಾಡ್ರಿ ಅಂತ ಐತಿ. ಆಮೇಲೆ ಇದ ಶನಿವಾರದ ಕ್ಯಾಬಿನೆಟ್ ದಲ್ಲಿ ಇದು ಬರ್ತಾ ಇದೆ ಅಂತ, ಇದು ಬಂದಾಗ ಜನರ ನೋವು ಐತಿ.
valid concern ಇದೆ. Will take note of that.
ಅದಕ್ಕೆ ಇದು ಇಮಿಡಿಯೇಟ್ಲಿ ಇದನ್ನ ತಗೊಂಡು ಇದ್ರ ಬಗ್ಗೆ ಡಿಸಿಷನ್ ಮಾಡ್ರಿ, ಸರ್ಕಾರಕ್ಕೆ ಶ್ರೇಯಸ್ ಬರ್ತೈತಿ.
ಓಕೆ,
ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮುದಾಯಕ್ಕೆ ಒಳ ಮೀಸಲಾತಿ ನೀಡುವ ಬಗ್ಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರ ಗಮನ ಸೆಳೆಯುವಂಥದ್ದು.
ಸೇಮ್ ಪ್ರಶ್ನೆ,
ಸಚಿವರು ಇಲ್ಲ, ಆದ್ರೂ ನಾನು ಸರ್ಕಾರಕ್ಕೆ ಸಭಾಪತಿ ಮೂಲಕ ಒಂದೆರಡು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ತಾನೇ ಎಲ್ಲರೂ ಮಾತನಾಡಿದ್ರು.
ಸೇಮ್ ರಂಗನಾಥ್ ಆಯ್ತಲ್ಲ.
ಮಾನ್ಯ ಸಭಾಪತಿಗಳೇ,
ಮಾದಿಗ.
ನಾನು ಕಂಡಂತೆ ನಾನೊಬ್ಬ ವೈದ್ಯನಾಗಿದ್ಕೊಂಡು ಜಾತಿ ಬಗ್ಗೆ ನಿರ್ಮೂಲನೆ ಮಾಡಬೇಕು ಅನ್ನೋದು ವಾದ ನಂದು.
ಇಲ್ಲ ಇಲ್ಲ.
ಆದರೆ ಮುಂದುವರಿದ ಸಮಾಜ ಮತ್ತು ಹಿಂದುಳಿದಂತ ಸಮಾಜ ನೋಡಿದಾಗ ನಾನು ಈ SC ಪರಿಶಿಷ್ಟ ಜಾತಿ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಮಾದಿಗರ ಬದುಕು, ರಾಜಕೀಯ ಶಕ್ತಿ, ಆರ್ಥಿಕ ಭದ್ರತೆ ಬಹಳಷ್ಟು ಹಿಂದುಳಿದಿದೆ. ಅವರ ಬದುಕಲ್ಲಿ ಅವ್ರ ಕೊನೆಗೆ ಮೂಲಭೂತ ಸೌಕರ್ಯಗಳಾದಂತ ಮನೆಗಳಾಗ್ಲಿ, ಡಾಂಬರೀಕರಣದ ರಸ್ತೆ ಆಗ್ಲಿ, 24 ಗಂಟೆ ಕರೆಂಟ್ ಆಗ್ಲಿ ಬಹಳಷ್ಟು ಕೊರತೆ ಇರೋಂಥ ವಿಚಾರದಲ್ಲಿ ನಾವು ಒಳ ಮೀಸಲಾತಿ ವಿಚಾರದಲ್ಲಿ ಅತಿ ಶೀಘ್ರದಲ್ಲಿ ಈಗ ತಾನೇ ಕೃಷ್ಣ ಬೈರೇಗೌಡರು ಸಾಹೇಬ್ರು ಹೇಳಿದ್ರು, ನಾಗಭೂಷಣ್ ಅವರ ದಾಸ್ ಅವರ ವರದಿನ ನಾವು ತೆಗೆದುಕೊತಾ ಇದ್ದೇವೆ, ಅತಿ ಶೀಘ್ರದಲ್ಲಿ ಜಾರಿ ಮಾಡ್ತೇವೆ ಅಂತ. ಅದರಲ್ಲಿ ಮಾಡಬೇಕಾದ್ರೆ ಮಾದಿಗರ ಸಮುದಾಯಕ್ಕೆ ಅತ್ಯಂತ ಒಂದು ನ್ಯಾಯಯುತವಾದಂತ ಒಂದು ಮೀಸಲಾತಿಯ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದನ್ನ ಕೇಳ್ಕೊಳ್ಳಿಕ್ಕೆ ನಾನು ಇವತ್ತು ಕಲಾಪದಲ್ಲಿ ಕೇಳ್ಕೊತಾ ಇದ್ದೇನೆ.